Narendra Modi ಸರ್ಕಾರ ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿದ್ದೀರಿ ಅನ್ನೋ ಒಂದು ದೊಡ್ಡದಾದಂತಹ ಸಂದೇಶವನ್ನ ಇಡೀ ದೇಶ ಜನತೆಗೆ ಕೊಟ್ಟಿರುವಂತದ್ದು. ಇಡೀ ದೇಶದ ಜನ ಇದನ್ನ ಸ್ವಾಗತ ಮಾಡಿದ್ದಾರೆ. ಈ ಒಂದು ಸಾಮಾಜಿಕ ನ್ಯಾಯ ಅಡಿಯಲ್ಲಿ ಈ ಜಾತಿ ಗಣತಿ ಏನಿದೆ ಅದು ಹಿಂದೆ ಬ್ರಿಟಿಷರಿದ್ದಾಗ ಆಗಿದೆ. 1938 37 38 ಇಸ್ವಿ.
31 sir, 31, you're right. 31.
1931ನೇ ಇಸ್ವಿಯಲ್ಲಿ ಬ್ರಿಟಿಷರು ಈ ಜಾತಿ ಗಣತಿಯನ್ನ ಮಾಡಿದ್ರು. ಅದಾದ್ಮೇಲೆ ನೆಹರು ಅವರು 3 ಬಾರಿ ಪ್ರಧಾನಮಂತ್ರಿ ಆದರು. ಇಂದಿರಾ ಗಾಂಧಿ ಅವರು ಒಂದು 3 ಬಾರಿ, ಗೊತ್ತಿಲ್ಲ, 3 ಬಾರಿ ಪ್ರಧಾನಿ ಆಗಿರ್ಬೇಕು. ಅದಾದ್ಮೇಲೆ ಅವರ ವಂಶದ ಕುಡಿ ರಾಜೀವ್ ಗಾಂಧಿ ಪ್ರಧಾನಿ. ಅದಾದ್ಮೇಲೆ ಸೋನಿಯಾ ಗಾಂಧಿ ಅಡ್ವೈಸ್ ಅಲ್ಲಿ, ಸೋನಿಯಾ ಗಾಂಧಿ ರಿಮೋಟ್ ಕಂಟ್ರೋಲ್ ಅಲ್ಲಿ 10 ವರ್ಷ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ. ಇಷ್ಟಾದ್ರೂ ಕಾಂಗ್ರೆಸ್ ಅವರು ಒಂದು ಜ್ಞಾನ ಬರಲಿಲ್ಲ. ಈ ಒಂದು ಜಾತಿ ಸಮೀಕ್ಷೆ ಮಾಡಬೇಕು, ಸಾಮಾಜಿಕ ನ್ಯಾಯ ಕೊಡಬೇಕು, ಆ ತುಳಿತಕ್ಕೆ ಒಳಗಾದವರಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ಸರಿಪಡಿಸ್ಬೇಕಂತ ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್. ಇವತ್ತು ನೋಡಿದ್ರೆ ವಿಶೇಷ ಪತ್ರಿಕಾ ಸಂದರ್ಶನ ಕರೆದಿದ್ದಾರೆ ರಾಹುಲ್ ಗಾಂಧಿ ಅವರು. ಈಗ 1:30ಗೆ ಸಿದ್ದರಾಮಯ್ಯನವರು ಒಂದು ಪತ್ರಿಕಾ ಸಂದರ್ಶನ. ಅಣ್ಣ ಸಿದ್ದರಾಮಣ್ಣ, ಅಣ್ಣ ರಾಹುಲ್ ಗಾಂಧಿ ಅಣ್ಣ, ಇಷ್ಟು ವರ್ಷ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತಲ್ಲ, ಇಷ್ಟು ವರ್ಷ ಏನು ಕಡಲೆಕಾಯಿ ತಿಂತಾ ಇದ್ರ? ಈ ಸಮೀಕ್ಷೆ ಮಾಡ್ಬೇಕು ಅಂತ ಅನ್ಸ್ಲೇ ಇಲ್ವಾ ನಿಮ್ಗೆ? 2010ರಲ್ಲಿ ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಿ ಆಗಿದ್ದಾಗ ಆಗ ಈ ಜಾತಿ ಸಮೀಕ್ಷೆ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನ ಇದೇ ಮನಮೋಹನ್ ಸಿಂಗ್ ತಿರಸ್ಕಾರ ಮಾಡಿದ್ರು. 2010ರಲ್ಲಿ ತಿರಸ್ಕಾರ ಮಾಡಿದ್ರು. ಜಾತಿ ಅವತ್ತು ಮಾಡ್ಬೋದಾಯ್ತು, ಜಾತಿ ಸಮೀಕ್ಷೆಯನ್ನ ಮಾಡಬೇಕು ಅಂತ ಹೇಳಿ ಆಗ್ರಹ ಇತ್ತು, ಇಡೀ ದೇಶದಲ್ಲಿ ಆಗ್ರಹ ಆಯ್ತು. ಅವಾಗ ಮನಮೋಹನ್ ಸಿಂಗ್ ಅವರು ಇದನ್ನ ನಾನು ತಿರಸ್ಕಾರ ಮಾಡಿದ್ದೀನಿ ಅಂತ ತಿರಸ್ಕಾರ ಮಾಡ್ಬಿಟ್ಟು ಒಂದು ಸಮಿತಿ ನೇಮಕ ಮಾಡಿ ಬಿಟ್ಬಿಟ್ರು.
ಈಗ ಸಿದ್ದರಾಮಯ್ಯನವರು ಅಂತೂ ಇಂತೂ ಕೇಂದ್ರ ಸರ್ಕಾರಕ್ಕೆ ಬುದ್ಧಿ ಬತ್ತಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಕಾಮೆಂಟ್ ಮಾಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಅಂತೂ ಇಂತೂ ಬುದ್ಧಿ ಕಾಂಗ್ರೆಸ್ ಅವ್ರು ಬಂತಲ್ಲ ಅಂತ ಕೇಳ್ಬೇಕು. ಇಷ್ಟು ವರ್ಷ ನೀವು ಈ ಒಂದು ಜಾತಿ ಸಮೀಕ್ಷೆಯನ್ನ ಮಾಡದೆ ಮೋಸ ಮಾಡಿದ್ರಲ್ಲ, ನಿಮ್ಮವ್ರು 6 ಜನ ಪ್ರಧಾನಮಂತ್ರಿಗಳಾಗಿದ್ರು, ಜ್ಞಾನನೇ ಬರ್ಲಿಲ್ಲಲ್ಲ. ಜ್ಞಾನ ಇಲ್ದಕ್ಕಂಥ, ಕಾಮನ್ ಸೆನ್ಸ್ ಇಲ್ದಕ್ಕಂಥ ಸರ್ಕಾರಗಳು ಬಂದು ಇದನ್ನ ಮಾಡಿಲ್ಲಲ್ಲ, ಅವ್ರಿಗೆ ಹೇಳ್ಬೇಕಾಯ್ತು ನೀವು. ಅಂತೂ ಇಂತೂ ಬುದ್ಧಿ ಬಂದಿದ್ದು ಕಾಂಗ್ರೆಸ್ ಅವ್ರಿಗೆ ಇವತ್ತು ಸ್ವಾಗತ ಮಾಡಿರೋದಕ್ಕೆ ನಾವ್ ಹೇಳ್ಬೇಕು. ಆಮೇಲೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಇದನ್ನ ಕಾಲಮಿತಿ ಒಳಗಡೆ ಮಾಡ್ಬೇಕಂತೆ. ಕಾಲಮಿತಿ ಅದೇ ಸಿದ್ದರಾಮಯ್ಯ ಮಾಡಿದಾರಲ್ಲ 2015ರಲ್ಲಿ ಈ ಗಣತಿಯನ್ನ, ಜಾತಿ ಗಣತಿಯನ್ನ ಮಾಡಿ 2025ಕ್ಕೆ ಇನ್ನೂ ಅದು ಎದ್ನೋ ಬಿದ್ನೋ ಎದ್ನೋ ಬಿದ್ನೋ ಅಂತ ನಾಳೆ ಬಾ ನಾಡ್ದು ಬಾ ಅಂತ ಹೇಳಿ ಹೋಗ್ತಾ ಇದ್ದಲ್ಲ, ಹಂಗ್ ಮಾಡ್ಬೇಕಾ? ರಾಹುಲ್ ಗಾಂಧಿ ಅವರ ಹೇಳಿಕೆ. ಆ ಕಾಲಮಿತಿ ಅಂದ್ರೆ ಸಿದ್ದರಾಮಯ್ಯನವರ ಕಾಲಮಿತಿ ಹಾಕಿದ್ರಲ್ಲ 2015ರಿಂದ 2025 ಇನ್ನು ಗ್ಯಾರಂಟಿ ಇಲ್ಲ ಅದು. ಆ ಕಾಲಮಿತಿನ ಇನ್ನ ಖರ್ಗೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಇದಕ್ಕೆ ಹಣ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಮನಮೋಹನ್ ಸಿಂಗ್ ಯಾಕೆ ಇದಕ್ಕೆ ಹಣ ಬಿಡುಗಡೆ ಮಾಡಲಿಲ್ಲ? ಇಂದಿರಾ ಗಾಂಧಿ ಅವರು ಯಾಕೆ ಹಣ ಬಿಡುಗಡೆ ಮಾಡಿಲ್ಲ? ರಾಜೀವ್ ಗಾಂಧಿ ಯಾಕೆ ಬಿಡುಗಡೆ ಮಾಡಲಿಲ್ಲ? ನೆಹರು ಅವ್ರು ಯಾಕೆ ಹಣ ಬಿಡುಗಡೆ ಮಾಡಿಲ್ಲ? ಅವರೆಲ್ಲ ಹಣ ಬಿಡುಗಡೆ ಮಾಡಲಿಲ್ಲ. ನಮ್ಮನ್ನು ಮಾತ್ರ ಕ್ವಶನ್ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ಕಾಂಗ್ರೆಸ್ ಅವ್ರಿಗೆ? ನಾಚಿಕೆ ಆಗ್ಬೇಕಲ್ಲ ನಿಮ್ಗೆಲ್ಲ. ತಪ್ಪು ಒಪ್ಕೊಳ್ಳಿ, ಇವತ್ತು ದೇಶದ ಜನದ ಮುಂದೆ ತಪ್ಪು ಒಪ್ಕೊಳ್ಳಿ. ನಾವ್ ಮಾಡಕ್ಕಾಗಿಲ್ಲ, 1931ನೇ ಇಸ್ವಿಯಿಂದ ನಮ್ ಕೈಲಿ ಮಾಡಕ್ಕಾಗ್ಲಿಲ್ಲ, ಮೋದಿಯವರು ಬಂದ ಮೇಲೇನೆ ಮಾಡಕ್ಕಾಗಿದ್ದು, ಮೋದಿಯವರಿಗೆ ಅಭಿನಂದನೆ ಸಲ್ಲಿಸ್ತೀರಿ ಅಂತ ಹೇಳೋದ್ ಬಿಟ್ಟು ದುಡ್ಡು ಬಿಡುಗಡೆ ಮಾಡಿ ಕಾಲಮಿತಿ ಹೇಳಿ ಅಂತೂ ಇಂತೂ ಬುದ್ಧಿ ಬಂತಲ್ಲ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ. ನಾನು ಮುಖ್ಯಮಂತ್ರಿಗೆ ಸವಾಲ್ ಹಾಕ್ತೀನಿ, ನಿಮ್ಮ ಇಷ್ಟು ಪ್ರಧಾನಮಂತ್ರಿಗಳಿದ್ದಾಗ ಅವ್ರು ಯಾಕೆ ಇದನ್ನು ಮಾಡಿಲ್ಲ, ಅವ್ರ ಫೇಲ್ಯೂರ್ ಯಾಕೆ ಅಂತ ಹೇಳಿ ರಾಜ್ಯದ ಜನತೆಗೆ ಹೇಳ್ಬೇಕು. ಇಷ್ಟು ಪ್ರಧಾನಮಂತ್ರಿಗಳಾಗಿದ್ರು, ಅವರು ಈ ಸಮೀಕ್ಷೆಯನ್ನ ಯಾಕೆ ಮಾಡಿಲ್ಲ ಅಂತ ರಾಜ್ಯ ದೇಶದ ಜನತೆಗೆ ನೀವು ಹೇಳ್ಬೇಕು. ಮತ್ತೆ ನಿಮ್ಮ ಸಮೀಕ್ಷೆ ಏನ್ ಮಾಡಿದ್ರಲ್ಲ 2015, ಕುಂಟ್ಕೊಂಡ್ ಬಂತಲ್ಲ, ಸೈನ್ ಇಲ್ದಿರ, ಆ ವರದಿಗೆ ಸೈನೇ ಇಲ್ಲ, ವರದಿ ಒರಿಜಿನಲ್ ಪ್ರತಿ ಕಾಣೆಯಾಗಿದೆ. ಈ ತರ ಸಮೀಕ್ಷೆ ಆಗ್ಬೇಕಾ? ಮೋದಿಯವ್ರು ಮಾಡಿಸೋ ಸಮೀಕ್ಷೆ ಈ ತರ ಮಾಡಲ್ ಇರ್ಬೇಕಾ? ನಿಮ್ ಮಾಡಲ್ ಇರ್ಬೇಕಾ? ಸಹಿ ಇಲ್ಲದೆ ಕಾಣೆಯಾಗಿರುವಂತ ಒರಿಜಿನಲ್ಲು ಇದೆಲ್ಲ ದಾಖಲೆಯನ್ನು ಬಿಡುಗಡೆ ಮಾಡಿದ್ದೀನಿ. ನಾನೇನು ವಿರೋಧ ಮಾಡಬೇಕು ಅಂತ ಹೇಳಿಲ್ಲ. ಇಷ್ಟು ದಾಖಲೆ, ಸರ್ಕಾರದ ಬರೀ ಇರೋ ದಾಖಲೆ, ಆಯೋಗದ ಅಧ್ಯಕ್ಷ ಬರೆದಿರೋ ಪತ್ರವನ್ನ ಬಿಡುಗಡೆ ಮಾಡಿದ್ದೀನಿ ನಾನು. ನರೇಂದ್ರ ಮೋದಿ ಅವರು ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಏನ್ ಕಂಡೀಷನ್ ಮೇಲೆ ಕಂಡೀಷನ್, ಕಾಂಗ್ರೆಸ್ಸಿನ ಕಂಡೀಷನ್. ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ. ನೀವು ದೇಶದ ಜನತೆಗೆ, ರಾಜ್ಯದ ಜನತೆಗೆ ಹೇಳಿ, ನಾವ್ ಯಾಕೆ ಮಾಡಕ್ಕಾಗಿಲ್ಲ, ನರೇಂದ್ರ ಮೋದಿ ಯಾಕೆ ಮಾಡಿದ್ದಾರೆ, ದೇಶದ ಜನತೆಗೆ ಹೇಳ್ಬೇಕು. ಅದನ್ನ ನಾನು ನಿಮ್ಗೆ ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ. ಇದು ಆಕ್ಚುಲಿ ನಮ್ಮ ಸಂವಿಧಾನದ ಆರ್ಟಿಕಲ್ 246 ಅಡಿಯಲ್ಲಿ, ಸಂವಿಧಾನದ ಆರ್ಟಿಕಲ್ 246 ಅಡಿಯಲ್ಲಿ ಕೇಂದ್ರ ಸರ್ಕಾರ ಮಾಡಬೇಕು. ಇದು ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡುವಂತ ಅಧಿಕಾರ ಇಲ್ಲ. ಈ ಸಿದ್ದರಾಮಯ್ಯ ಮಾಡಿದಾರಲ್ಲ, ಯಾರು ಮನೆಗೆ ಹೋಗದೆ ಸಿದ್ದರಾಮಯ್ಯನವರು ಮನೆಗೆ ಕೂತ್ಕೊಂಡು ಜಾತಿ ಗಣತಿ ಮಾಡಿದೀನಿ ಅಂತ ಹೇಳಿದಾರಲ್ಲ, ಅದು ಮಾಡಕ್ಕೆ ಅಧಿಕಾರನೇ ಇಲ್ಲ ಅವ್ರಿಗೆ. ಜಾತಿ ಗಣತಿ ಮಾಡುವಂತ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇರುವಂತ. ಅದರಿಂದ ಈಗ ಸಿದ್ದರಾಮಯ್ಯನವರು ಮಾಡಿರುವಂತ ಈ ಕಳಪೆ ಜಾತಿ ಗಣತಿ ಏನಾಗುತ್ತೆ? ಈಗ ಎಲ್ಲರೂ ಕೇಳೋ ಪ್ರಶ್ನೆ ಅದೇನೋ ಬರ್ತದಲ್ಲ, ಈಗೂ ಉಂಟೆ ಅಂತೇಳಿ. ಅದು ಜನ ಕೇಳ್ತಾ ಇದ್ದಾರೆ, ಕರ್ನಾಟಕ 165 ಕೋಟಿ ಖರ್ಚು ಮಾಡಿ ಮಾಡಿದ್ರಲ್ಲ, ಇದ್ರ ಕತೆ ಏನು? ಇದಕ್ಕೆ 3 ನಯಾ ಪೈಸದ ಬೆಲೆ ಇದೆಯಾ? ಈಗಾಗಲೇ ರಾಜ್ಯದ ಎಲ್ಲ ಜಾತಿ ಸಮುದಾಯದವರು, ಹಿಂದುಳಿದವರು, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು, ಆಲ್ಮೋಸ್ಟ್ ಆಲ್ ಎಲ್ಲ ಸಮುದಾಯದವರು ಇದು ಬೋಗಸ್ಸು ಅಂತ ಹೇಳ್ತಾ ಇದ್ದಾರೆ. ಸ್ವತಃ ಶಿವಗಂಗೆಯ ಸಿದ್ಧಗಂಗಾ ಮಹಾಸ್ವಾಮಿಗಳೇ ಹೇಳಿದ್ದಾರೆ, ನಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳಿ. ರಾಜ್ಯದ ಎಲ್ಲ ಶಾಮನೂರು ಶಿವಶಂಕರಪ್ಪ ಹೇಳಿದ್ದಾರೆ, ವೀರಶೈವ ಲಿಂಗಾಯತ ಅಧ್ಯಕ್ಷರು ನಮ್ಮ ಹತ್ರ ಬಂದಿಲ್ಲ ಅಂತ ಹೇಳಿದ್ದಾರೆ. ಒಕ್ಕಲಿಗರು ಹೇಳಿದ್ದಾರೆ, ನಮ್ಮ ಹತ್ರ ಬಂದಿಲ್ಲ ಅಂತ. ಹಿಂದುಳಿದ ಹಲವಾರು ಸಮುದಾಯದ ಹೇಳಿದ್ದಾರೆ, ನಮ್ ಜನಸಂಖ್ಯೆ ಇಷ್ಟಿದೆ, ನಮ್ ಜನಸಂಖ್ಯೆಯನ್ನ ತಂದು ನಿಲ್ಸಿದ್ದೀರಾ, ಇಲ್ಲಿ ಕಡಿಮೆ ಮಾಡಿದ್ದೀರಾ ಅಂತ ಹಿಂದುಳಿದ ಸಮುದಾಯದ ಹೇಳ್ತಾರೆ. ಈ 165 ಕೋಟಿ ಲೂಟಿ ಹೊಡೆದಂತ ಸಿದ್ದರಾಮಯ್ಯನವರು ಅವಶ್ಯಕತೆ ಇದ್ದ ಆರ್ಟಿಕಲ್ 246 ಪ್ರಕಾರ ನಿಮ್ಗೆ ಅಧಿಕಾರನೇ ಇಲ್ಲ, ನೀವು ಮಾಡಿರೋದೇ ಬೋಗಸು. ಈಗ ಹಣ 165 ಕೋಟಿನ ಮಾಮನ ಅದು ದೇವರೇ ದಿಕ್ಕು ಸಮೀಕ್ಷೆ ಆಗ್ತದ. ಸಿದ್ದರಾಮಯ್ಯನವರ ಈ ಜಾತಿ ಸಮೀಕ್ಷೆ ಕೊನೆಗೆ ದೇವರೇ ದಿಕ್ಕು ಸಮೀಕ್ಷೆ ಆಗ್ತೈತಾ ಅನ್ನೋ ಅನುಮಾನ ರಾಜ್ಯದ ಜನತೆಗೆ ಕಾಡ್ತಾ ಇದೆ. ಈ ಸಮೀಕ್ಷೆ ಮಾಡಿರೋದ್ರಿಂದ ನರೇಂದ್ರ ಮೋದಿ ಅವರು ದೇಶದ ಬಡವರ ಪರವಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಇದರಿಂದ ಅರ್ಥ ಆಗ್ತದೆ. ಮತ್ತೆ ನರೇಂದ್ರ ಮೋದಿ ಅವರು 2029ಕ್ಕೆ ಮಹಿಳಾ ರಿಸರ್ವೇಶನ್ ಅನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. 2029ಕ್ಕೆ ಮಹಿಳಾ ರಿಸರ್ವೇಶನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಅವರು ಇಷ್ಟು ದಿನ ಮಹಿಳೆ ರಿಸರ್ವೇಶನ್ ಇಲ್ಲ, ಮಾಡ್ಲೇ ಇಲ್ಲ. 2029ಕ್ಕೆ ಆ ರಿಸರ್ವೇಶನ್ ಬರ್ತದೆ. ಯಾಕಂದ್ರೆ ಈ ಗಣತಿ ಆದ್ಮೇಲೆ ಈ ಸೆನ್ಸಸ್ ಏನಿದೆ, ಆ ಸೆನ್ಸಸ್ ಜೊತೆ ಜಾತಿ ಗಣತಿಯನ್ನು ಕೂಡ ಮಾಡ್ತಾರೆ. ಅಂದ್ರೆ ಎರಡು ಮಹತ್ತರವಾದಂತ ಈ ಗಣತಿಯಿಂದ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದ್ದಾರೆ, ಈ ಗಣತಿಯಿಂದ ಒಂದು ಮಹಿಳಾ ಮೀಸಲಾತಿ ಏನ್ ಮಾಡ್ತಾ ಇದ್ದಾರೆ, ಅದಕ್ಕೂ ಇದು ಬಹಳ ಇಂಪಾರ್ಟೆಂಟ್. ಮತ್ತೆ ಯಾವ ತುಳಿತಕ್ಕೆ ಒಳಗಾದಂತ ಸಮುದಾಯ ಇದೆ ಅವ್ರಿಗೂ ಕೂಡ ನ್ಯಾಯ ದೊರಕಿಸ್ಕೊಡುವಂತ ಒಂದು ದೇಶದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂತ ಒಂದು ಒಳ್ಳೆಯ ಕೆಲಸವನ್ನ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಕೊಟ್ಟಿದ್ದಾರೆ. ರಾಜ್ಯದ ಬಿಜೆಪಿ ಪರವಾಗಿ ನಾನು ನರೇಂದ್ರ ಮೋದಿ ಅವರಿಗೆ ಹೃದಯ ಪೂರ್ವಕವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನನಗನ್ಸುತ್ತೆ ಸಿದ್ದರಾಮಯ್ಯ ಅವರ ಅಧಿಕಾರ, ಮುಖ್ಯಮಂತ್ರಿ ಪದವಿ ಅಳ್ಳಾಡ್ತೈತೆ ಅಂದ್ರೆ ಈ ವರದಿಯನ್ನ ಆಚೆ ಬಿಡೋಕೆ ಪ್ರಯತ್ನ ಮಾಡ್ತಾರೆ. ಅವ್ರನ್ನ ಅಕ್ಟೋಬರ್ ಅಲ್ಲಿ ಅವರು ಅಧಿಕಾರ ಹಸ್ತಾಂತರ ಮಾಡ್ಬೇಕಲ್ಲ, ಕಾಂಗ್ರೆಸ್ಸಿನ ಕೇಂದ್ರ ನಾಯಕರು ನೀವು ಅಧಿಕಾರ ಹಸ್ತಾಂತರ ಮಾಡು ಅಂದ್ರೆ ಗ್ಯಾರಂಟಿ ಬಿಡುಗಡೆ ಮಾಡ್ತಾರೆ. ಅಂದ್ರೆ ಅವ್ರು ಮುಂದುವರಿಬೇಕು ಅನ್ನೋದು ನಾನೇ ಬೇಕು. ಹಂಗಾದ್ರೆ ಈ ಎಲ್ಲ ಯಾರು ವಿರೋಧ ಮಾಡ್ತಾ ಇದಾರಲ್ಲ ಜಾತಿಗಳು, ಹಿಂದುಳಿದವರು, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು ಎಲ್ಲರೂ ವಿರೋಧ ಮಾಡ್ತಾ ಇದ್ದಾರೆ. ಅವ್ರಿಗೆ ರಾಜ್ಯದಲ್ಲಿ ಅಸ್ಥಿರತೆ ಬಂದ್ರೆ ನನ್ನೇ ಮುಂದುವರಿಸ್ತಾರೆ ಅಂತ ಬಿಡುಗಡೆ ಮಾಡ್ಬೋದು. ನನ್ನ ಒಂದು ಸಮೀಕ್ಷೆ.